ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, bigg boss Kannada season ಹತ್ತು ನಿನ್ನೆ ಮೊನ್ನೆ ಮುಗಿದ ಹಾಗಿದೆ. ಸೀಸನ್ ಹತ್ತರಲ್ಲಿ ಭಾಗವಹಿಸಿದ ಸ್ಪರ್ಧಿಗಳು ಬಿಗ್ ಬಾಸ್ ಗುಂಗಿನಿಂದ ಇನ್ನೂ ಆಚೆ ಬಂದಿಲ್ಲ. ಜನರ ಮನದಲ್ಲಿಯೂ ಹಾಗೆ ಇದೆ. ಹೀಗಿರುವಾಗಲೇ bigg boss Kannada season ಹನ್ನೊಂದರ ವಿಚಾರವಾಗಿಯೂ ಒಂದಷ್ಟು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿವೆ. ಅಂದರೆ ಸ್ಪರ್ಧಿಗಳು ಯಾರಿರಬಹುದು ಎಂಬ ಲೆಕ್ಕಾಚಾರ ಹಾಕುವ ಕೆಲಸ ನಡೆಯುತ್ತಿದೆ. ಕಿಚ್ಚ ಸುದೀಪ್ ಎಂದಿನಂತೆ ಮತ್ತೆ ಹೊಸ ಅವತಾರದ ಜೊತೆಗೆ ಗತ್ತಿನಲ್ಲಿಯೇ ವೇದಿಕೆ ಮೇಲೆ ಬರಲಿದ್ದಾರೆ. Bigg boss Kannada ಕಿರುತೆರೆಯ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದು. ಬೇರೆ ಬೇರೆ ಕ್ಷೇತ್ರಗಳ ಹದಿನಾರು ಜನರನ್ನು ಒಂದೇ ಮನೆಯಲ್ಲಿ ಇರಿಸಿ ಭಿನ್ನ ಮನಸ್ಥಿತಿಗಳ ಅಸಲಿ ಮುಖಗಳನ್ನು ನವಿರು ಮನರಂಜನೆ ಮೂಲಕ ನೋಡುಗರ ಮುಂದಿಡುವುದೇ ಈ ಶೋನ ಮುಖ್ಯ ಉದ್ದೇಶ. ಇದೀಗ ಇದೇ bigg boss Kannada ಮತ್ತೆ ಹೊಸ ಸೀಸನ್ ಮೂಲಕ ಆಗಮಿಸಲು ಸಜ್ಜಾಗುತ್ತಿದೆ. ಬಿಗ್ ಬಾಸ್ ಸೀಸನ್ ಹತ್ತರ ದೊಡ್ಡ ಯಶಸ್ಸಿನ ಬಳಿಕ ಮತ್ತೊಂದು ಅಚ್ಚರಿಯ ಮೂಲಕ ವೀಕ್ಷಕರ ಎದುರು ಬರಲು ಪ್ಲಾನ್ಗಳ ಜೊತೆಗೆ ಆಗಮಿಸುತ್ತಿದೆ colors kannada ವಾಹಿನಿ. ಇದೀಗ ಸೀಸನ್ ಹನ್ನೊಂದು ಇದೇ ಅಕ್ಟೋಬರ್ನಲ್ಲಿ ಪ್ರಸಾರ ಶುರುವಾಗಲಿದೆ. ಈ ಹಿಂದಿನ ಐದಾರು ಸೀಸನ್ಗಳೆಲ್ಲವೂ ಅಕ್ಟೋಬರ್ ತಿಂಗಳಿನಲ್ಲಿಯೇ ಶುರುವಾಗಿದ್ದವು. ಅದರಂತೆ ಇನ್ನೇನು ಹೆಚ್ಚು ಸಮಯ ಬಾಕಿ ಉಳಿದಿಲ್ಲ. ಅಕ್ಟೋಬರ್ ಎರಡು ಅಥವಾ ಮೂರನೇ ವಾರದಲ್ಲಿ ಈ ಸಲದ ಬಿಗ್ ಶೋ ಆರಂಭವಾಗಲಿದೆ. ಈ ಬಗ್ಗೆ ವಾಹಿನಿ ಅಧಿಕೃತವಾಗಿ ಘೋಷಣೆ ಮಾಡದಿದ್ದರೂ ತೆರೆಮರೆಯ ಕೆಲಸಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿಯೂ ಚರ್ಚೆ ನಡೆಯುತ್ತಿದೆ. ಈ ಸಲ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗಬಹುದು ಎಂಬ ಲೆಕ್ಕಾಚಾರಗಳು ಪ್ರೇಕ್ಷಕ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಯಾಗುತ್ತಿವೆ. ಈ ಸಲದ ಕಾನ್ಸೆಪ್ಟ್ ಏನಿರಬಹುದು ಎಂದು ಊಹೆ ಮಾಡಿಕೊಳ್ಳುತ್ತಿದ್ದಾರೆ. ಶೋನಲ್ಲಿ ಬಿಗ್ ಬಾಸ್ ಮನೆಯೇ ಹೈಲೈಟ್. ಸೀಸನ್ನಿಂದ ಸೀಸನ್ಗೆ ಹೊಸತರದ ಪರಿಕಲ್ಪನೆಯ ಮೂಲಕ ನೋಡುಗರ ಗಮನವನ್ನು ಸೆಳೆಯುತ್ತದೆ ಬಿಗ್ ಬಾಸ್ ಮನೆ. ಗಾರ್ಡನ್ ಏರಿಯಾ, ಲಿವಿಂಗ್ ಏರಿಯಾ, ಬೆಡ್ರೂಮ್ಗಳು, ಬಾತ್ರೂಮ್, ಕಿಚನ್ ರೂಮ್ ಹೀಗೆ ಎಲ್ಲದರ ವಿನ್ಯಾಸವೂ ಆಕರ್ಷಕವಾಗಿರುತ್ತದೆ. ಅದೇ ರೀತಿ ಇದೀಗ ಸೀಸನ್ ಹನ್ನೊಂದರ ಸಲುವಾಗಿಯೂ ಈಗಾಗಲೇ ಒಂದಷ್ಟು ಕೆಲಸ ಶುರುವಾಗಿದೆ ಎಂದು ಹೇಳಲಾಗುತ್ತಿದೆ. ಕಳೆದ ವರ್ಷದ ಬಿಗ್ ಬಾಸ್ ಶೋ ಶುರುವಾಗುವುದಕ್ಕೂ ಮುನ್ನ ಯಾರೆಲ್ಲ ಸ್ಪರ್ಧಿಗಳು ಈ ಸಲದ ಶೋನಲ್ಲಿ ಇರ್ತಾರೆ ಎಂಬ ಬಗ್ಗೆ ಸಾಕಷ್ಟು ಹೆಸರುಗಳು ಕೇಳಿಬಂದಿದ್ದವು. ಆ ಪೈಕಿ ಸಮರ್ಥರು, ಅಸಮರ್ಥರು ಎಂಬ ಆಧಾರದ ಮೇಲೆ ಎಂಟ್ರಿ ವೇಳೆಯೇ ವೋಟಿಂಗ್ ಪಡೆದು ಆಯ್ಕೆ ಆದವರನ್ನು ಬಿಗ್ ಮನೆಯೊಳಗೆ ಪ್ರವೇಶ ನೀಡಲಾಗಿತ್ತು. ಸಿನಿಮಾ, ಕಿರುತೆರೆ ಜೊತೆಗೆ ಕಾಮನ್ ಮ್ಯಾನ್ ಪರಿಕಲ್ಪನೆಯು ಮುಂದುವರೆಯಲಿದೆ ಎಂದು ಹೇಳಲಾಗುತ್ತಿದೆ. ಟ್ರೋಲ್ ಆದವರು, ಕಾಂಟ್ರವರ್ಸಿ ಮೂಲಕ ಸದ್ದುಗದ್ದಲ ಮಾಡಿದವರೇ ಕನ್ನಡದ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳುವುದು ಹೆಚ್ಚು.
ಈಗಾಗಲೇ ಅಂತ ಸಾಕಷ್ಟು ಜನ ಸ್ಪರ್ಧಿಗಳಾಗಿ ಭಾಗವಹಿಸಿ ಜನರ ಮನಸ್ಸುಗಳನ್ನು ಗೆದ್ದ ಉದಾಹರಣೆಗಳಿವೆ. ಈ ಹಿಂದೆ ಹುಚ್ಚ ವೆಂಕಟ್ ಅವರು ಬಿಗ್ ಬಾಸ್ನಲ್ಲಿ ದೊಡ್ಡ ಸದ್ದು ಮಾಡಿದ್ದರು. ಕಳೆದ ಸೀಸನ್ನಲ್ಲಿ ಡ್ರೋನ್ ಪ್ರತಾಪ್, ಒಟಿಟಿ ಸೀಸನ್ನಲ್ಲಿ ಸೋನು ಶ್ರೀನಿವಾಸ್ ಗೌಡ ಆಗಮಿಸಿದ್ದರು. ಟ್ರೋಲ್ಗೆ ಆಹಾರ ಆಗ್ತಿದ್ದ ರಕ್ಷಕ್ ಬುಲೆಟ್ ಸಹ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದ್ದರು. ಅದರಂತೆ ಈ ಸಲ ಯಾರೆಲ್ಲ ಮನೆಗೆ ಎಂಟ್ರಿ ಕೊಡಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇದೆ. ಸದ್ಯದ ಮಾಹಿತಿ ಪ್ರಕಾರ ಕಳೆದ ವರ್ಷ ಸದ್ದು ಮಾಡಿದ ತುಕಾಲಿ ಸಂತು ಅವರ ಪತ್ನಿ ಮಾನಸ, ಹುಡುಗಿ ವೇಷದಲ್ಲಿ ಗಮನ ಸೆಳೆದ ಮಜಾ ಭಾರತ ಖ್ಯಾತಿಯ ರಾಘವೇಂದ್ರ ಇವರ ಜೊತೆಗೆ ಇತ್ತೀಚೆಗಷ್ಟೇ ಮುಗಿದ ಬೃಂದಾವನ ಧಾರಾವಾಹಿ ಖ್ಯಾತಿಯ ವರುಣ್ ಆರಾಧ್ಯ ಸೇರಿ ಇನ್ನೂ ಹಲವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರುವಾಗುತ್ತಿರುವುದು ಅಭಿಮಾನಿಗಳಿಗೆ ಖುಷಿ ತಂದಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿ ಎನ್ ಟಿವಿ, ಇದು ನಿಮ್ಮ ಧ್ವನಿ.